164 ಸ್ಟೇಟ್ಮೆಂಟ್ ಮುಗಿದ ನಂತರ ಒಂದು ವಿಡಿಯೋನ ವೈರಲ್ ಮಾಡಿದ ಅವನು. ಏನಂತ ಅಂತ ಹೇಳಿದ್ರೆ, ನಾನು ಮುಸ್ಲಿಂ ಧರ್ಮದ ಪ್ರಕಾರ ಕೊನೆ ಮಠ ಇರ್ತೇನೆ, ಹುಡುಗಿ ಹಿಂದೂ ಧರ್ಮದ ಪ್ರಕಾರ ಕೊನೆ ಮಠ ಇರ್ತಾಳೆ ಅಂಥೇಳಿ, ಇಲ್ಲಿ ನಾ ಯಾವುದೇ ರೀತಿಯಾದಂಥ ಲವ್ ಜಿಹಾದ್ ಮಾಡಿಲ್ಲ, ಮತಾಂತರ ಮಾಡಿಲ್ಲ ಅಂಥೇಳಿ ಅವನು ಹೇಳಿದ್ದ. ಬಟ್ ಇಲ್ಲಿ ನಮ್ಮ ಕಡೆ ಎವಿಡೆನ್ಸ್ ಇದೆ, ಅವನು ಯಾವ ರೀತಿ ಮತಾಂತರ ಮಾಡಿದಾನೆ ಮತ್ತು ಲವ್ ಜಿಹಾದ್ ಮಾಡಿದಾನೆ ಅಂತ ಹೇಳಲಿಕ್ಕೆ ಕೈಯಲ್ಲಿ ಉರ್ದು ಅಲ್ಲಿ ಖಾಜಾ ಅಂತ ಮೆನ್ಷನ್ ಮಾಡಿದ್ದಾನೆ. ಇದು ಮತಾಂತರವ ಲವ್ ಜಿಹಾದ ಏನಿದು? ಮುಂಡಗೋಡ್ ಸಬ್ ರಿಜಿಸ್ಟರ್ ಹೋಗ್ಬಿಟ್ಟು ಏನವನ ಮದುವೆಗೆ ದಾಖಲಾತಿ ಕೊಟ್ಟಿದ್ದಲ್ಲ, ಅಲ್ಲಿ ಹೋಗ್ಬಿಟ್ಟು ಖಾಜಾ ಬಂದೆ ನವಾಜ್ ಮುಕುಳೆಪ್ಪ ಅಂತ ಏನಿದಲ್ಲ ಅವನು, ಗಾಯತ್ರಿ ಮತ್ತು ಅವರು ಹೋಗಿ ಮೊದಲನೇದಾಗಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿರ್ತಾರೆ. ಅದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿರುತ್ತೆ. ಅದು ರಿಜೆಕ್ಟ್ ಆದಮೇಲೆ ಅವ್ರು ಏನು ಮಾಡ್ತಾರೆ, ಆಫ್ಲೈನಲ್ಲಿ ಏನು ಮಾಡ್ತಾರೆ, ದಾಖಲೆಗಳನ್ನು ಸಬ್ಮಿಟ್ ಮಾಡ್ತಾರೆ. ಅವನು ಮೂಲತಃ ಧಾರವಾಡ ಜಿಲ್ಲೆಯವನಾಗಿದ್ದು, ಹೆಬ್ಬಳ್ಳಿ ಫಾರ್ಮ್ ಹೌಸ್ ಅಂತಂತೇಳಿ ಅವನದು ಆಧಾರ್ ಕಾರ್ಡಲ್ಲಿ ಮೆನ್ಷನ್ ಇರುತ್ತೆ. ಮತ್ತು ಹುಬ್ಬಳ್ಳಿಯಲ್ಲಿ ಗಾಯತ್ರಿ ಹುಡುಗಿ ಅನ್ನೋದು, ಹುಡುಗಿದು ಧಾರವಾಡದ ಹುಬ್ಬಳ್ಳಿಯಲ್ಲಿ ಗಾಯತ್ರಿ ಅಂತಂತೇಳಿ ಅವ್ರದ್ದು ರೆಸಿಡೆನ್ಸಲ್ಲಿ ಇರುತ್ತೆ. ಇವನು ಏನು ಮಾಡ್ತಾನೆ, ನಾನು ಮುಂಡಗೋಡ್ ನಿವಾಸಿ ಆಗಿದ್ದೀನಿ ಅಂತ ಹೇಳಿಬಿಟ್ಟು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಸಬ್ ರಿಜಿಸ್ಟರಲ್ಲಿ ಇವನು ವಿವಾಹ ನೋಂದಣಿಗೆ ಅರ್ಜಿಯನ್ನು ಹಾಕಿರುತ್ತಾನೆ. ವಿವಾಹ ನೋಂದಣಿ ಅಧಿಕಾರಿ ಏನು ಮಾಡಿರ್ತಾರಂದ್ರೆ ಅವ್ರ ಅವನಲ್ಲಿ ರೆಸಿಡೆನ್ಸಿ ಅದಾನೋ ಇಲ್ಲ ಅನ್ನೋದು ಚೆಕ್ ಮಾಡಲಾರ್ದೆ ಅವನಿಗೆ ಮದುವೆ ಪ್ರಮಾಣ ಪತ್ರವನ್ನು ಇಶ್ಯೂ ಮಾಡಿರ್ತಾರೆ.